ಏ ಲಕ್ಷ್ಮೀಕಾಂತ,
ಹಾಂ,
ಈಗ ವಿಡಿಯೋ ಕಳಿಸಿಯಲ್ಲ, ಎಲ್ಲಿದದು?
ಅದು ಪೆಹಲ್ಗಾಮ್, ಅದು ಪೆಹಲ್ಗಾಮ್ದು ಅದೇ ಪ್ರೆಸೆಂಟು ಅದು ಲೊಕೇಶನ್. ಅಲ್ಲಿ ಫೈರಿಂಗ್ ಆಗಿ ಅವ್ರು ಹೊಡೆದು ಎಲ್ಲ ಇದು ಮಾಡಿರೋದು ಅವ್ರನ್ನ. ಅವ್ರನ್ನ ನಮ್ಮನ್ನ ಏನು ಹೊಡೆದಿದ್ರಲ್ಲ,
ಹೌದಾ? ಹಾಂ ಹಾಂ ಹಾಂ
ಅವ್ನು ಹೊಡೆದ್ಬಿಟ್ಟು ಮನೆಯೇ ಸುಟ್ಟಾಕಿ ಎಲ್ಲ ಅವ್ನು ಹೊಡೆದು ಅವ್ನು ಅವ್ನ ಕತ್ತೆ ಕತ್ತರಿಸಾಕ್ಯಾರ ನನ್ನ ಮಗಂದು.
ಹೌದಾ? ಎಷ್ಟು ಜನ ಸತ್ತರದು?
ಅದರಲ್ಲಿ ಮೂರು ಜನ ಸತ್ತಾರೆ, ಇನ್ನು ಇಬ್ಬರು ಹುಡುಕ್ತಿದ್ದಾರೆ.
ಇನ್ನಿಬ್ಬರು ಹುಡ್ಕಾಕತ್ತಿದ್ದೀರ?
ಹ್ಞೂ ಹ್ಞೂ ಅವ್ರನ್ನ
ಈಗ ಮನ್ಯಾಗ ಎಷ್ಟು ಜನ? ಒಂದಿಬ್ರು ಸತ್ತರದ ಮನೇಲಿ? ಮನೇಲಿ ಇಬ್ರು ಸತ್ತದಾರ ಇವಾಗ?
ಅವರು ನಾಲ್ಕು ಜನ ಬಂದಿ ನಾಲ್ಕು ಜನ ಬಂದಿದ್ರಾ,
ಹಾಂ ಹಾಂ
ಇಬ್ಬರನ್ನ ಹೊಡೆದಾಕಿವಿ.
ಹ್ಞೂ
ಒಬ್ಬನ ಅವನ ಮನೆ ಏನು ಅಲ್ಲಿ ಲೋಕಲ್ ಸೋರ್ಸ್ ಇದ್ನಲ್ಲ, ಅವನು ಅವನೇ ಕತ್ ಕೊಯ್ತಿರೋದು.
ಹೌದಾ?
ಹ್ಞೂ
ಲೋಕಲ್ ಮನೆ ತೋರಿಸಿದನ್ನ
ಆ ನನ್ನ ಮಕ್ಕಳೇ ಇನ್ವಾಲ್ವ್ ಆಗಿರೋದು.
ಅವ್ರು ಅವನ ಈಗ ಕತ್ ಕೈದು ಕೊಯ್ದು ಹಾಕ್ತಾ ಇರೋದು ಅವ್ನು ಸಿವಿಲ್ ಅವನು?
ಎಸ್.
ಹೌದಾ?
ಹ್ಞೂ ಅವ್ನ ಮನೆಲ್ಲ ಸುಟ್ಟಿ.
ಈಗ ನೀನು ಅಲ್ಲಿ ಡ್ಯೂಟಿಯಲ್ಲಿ ಈಗ ಈಗ ಡ್ಯೂಟಿಯಾಗ ಅಲ್ಲಿ ಪ್ರೆಸೆಂಟ್ ಅದಿ ನೀನು ಇವಾಗ ಅಲ್ಲಿ?
ಹ್ಞೂನಪ್ಪ,
ಹ್ಞೂ ಸರಿ, ಓಕೆ. ಹೊಡೆದಾಕವ್ರು ಇನ್ನೆಷ್ಟು ಜನ ಅದಾರ ಅಲ್ಲಿ?
ಇನ್ನು ಇಬ್ಬರೇ ಇರೋದು. ಅವ್ರನ್ನು ಅವ್ರನ್ನೂ ಇದ್ದೇನೆ, ಅವ್ರಿಗೆ ನಾಳೆ ಅಷ್ಟೊತ್ತಿಗೆ ಅವ್ರನ್ನೂ ಹೊಡೆದಾಕ್ತೀವಿ.
ನಾವು ಹಾಂ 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 ಯಾವ ಹೊಡ್ದು ನೋಡಲ್ಲ ಯಾವ ಮಕ್ಕಳು ಅವ್ರು ಸಿವಿಲ್ನಾರು ಹೊಡೆದಾರಲ್ಲೋ ಸ್ಟ್ಯಾಂಡ್ ಸುಳೆ ಮಕ್ಕಳು.
ಹ್ಞೂ ಬಿಡಲ್ಲ ಲೇ, ನಮ್ಮ ಕರ್ನಾಟಕದವ್ರಿಗೆ ಹೊಡೆದಾರ ಅವನು.
ಹಾಂ
ಎಷ್ಟು ಅಸ್ತವ್ಯಸ್ತದ ಜನಜೀವನ ಆಗಿದೆ ಅಂದರೆ
ಹಾಂ ಅವನು ಲೇ ಆ ಪಾಕಿಸ್ತಾನದಾಗ ನುಗ್ಗಿ ಆದ್ರ ಕಡ್ಕೊಂಬರ್ಬೇಕು ಕಣ.
ಹೇಳೋಕ್ಕಾಗಲ್ಲ.
ನಾವು ಮೊದ್ಲಲ್ಲಿ ಎರಡು ಸಾವಿರನೇ ಇಸ್ವಿಯಲ್ಲಿ ಕಡ್ಕೊಂಬಂದಿದ್ವಲ್ಲ ಸಿಖ್ ರೆಜಿಮೆಂಟ್ನಾಗಿದ್ದ ಆವಾಗ ಅಲ್ಲಿ ಶಬ್ರಾಗಲ್ಲಿ ಅಲ್ಲಿ
ಹಾಂ ಹಾಂ ಹೌದು,
ಆ ಟೈಪ್ ಹೊಡ್ಕಂಡ್ ಕಡ್ಕೊಂಬರ್ಬೇಕು ನೋಡಿ ಅಷ್ಟೇ ನೀವು. ನಾನಂತ್ರ ಈಗ ಡ್ಯೂಟ್ಯಾಗಿಲ್ಲ.
ಆಗುತ್ತೆ, ಎಲ್ಲ ಆಗುತ್ತೆ ಮಚ್ಚ, ಎಲ್ಲ ಆಗುತ್ತೆ, ಬಿಡಲ್ಲ ಅವರಿಗೆ.
ಹ್ಞೂ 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 ಈಗ ನೀನು ಅದಿಯ, ನಮ್ಮ ಸೈನಿಕರಿಗೆ ಎಲ್ಲರೂ ಏನು ಸೇರ್ಕೊಂಡು ಅವನು ಅದು ಪ್ರತೀಕಾರ ತೀರ್ಸ್ಬೇಕು ಅಷ್ಟೇ, ನಮ್ಗೆ ಇನ್ನೇನು ಬೇಡ.
ಮೈ ಕೂದಲೆಲ್ಲ ಜುಮ್ಮನ್ನು ತಲೆ ಇದ್ದಿದ್ರೆ ಪ್ರಾಣ ಹೋಗೋದು ಹೋದೇ ಹೋಗ್ಲಿ ಬಿಡು ದೇಶಕ್ಕೋಸ್ಕರ.
ಹಾಂ
ಆದರೆ ಅವ್ನು ಮಾಡಿರೋದು ಅಲ್ಕ ಕೆಲಸ.
ಹಾಂ ಹಾಂ
ಒಬ್ಬೊಬ್ರಿಗೆ ಒಂದೊಂದು ಪ್ಯಾಂಟ್ ಬಿಚ್ಚಿ ಹಿಂದೂ ಮುಸ್ಲಿಂ ಅಂತ ಹೇಳಿ ತಲೆ ಎಲ್ಲರಿಗೂ ತಲೆಗೆ ಹೊಡೆದಿದ್ದಾರೆ ಗೊತ್ತಾ?
ಹಾಂ
ತಲೆಗೆ ಎಲ್ಲರಿಗೂ ತಲೆಗೆ ಹೊಡೆದಾರೆ.
ಅದ ಅದ ಅದ
ಹ್ಞೂ ಹ್ಞೂ
ಸರಿ ಮಗ, ಹೂ ಕೇರ್. ಹಾಂ
ಓಕೆ, ಹಾಂ ಓಕೆ ಅಪ್ಪ, ಬಾಯ್ ಅಪ್ಪ.
ಓಕೆ, ಜೈ ಹಿಂದ್.
ಹ್ಞೂ ಹ್ಞೂ thank you, okay bye.